ಚರ್ಚೆ ಇಲ್ವೇ ಇಲ್ಲ, ಇದು ಮಾಧ್ಯಮಗಳ ಸೃಷ್ಟಿ ಅಂತ ಹೇಳ್ತಾನೆ ಇರ್ತಾರೆ. ಆದರೆ ಕಾಂಗ್ರೆಸ್ ಪಾಳೆಯದ ಒಳಗೆ ಮುಖ್ಯಮಂತ್ರಿ ಬದಲಾವಣೆ ವಿಷಯ ಈಗಲೂ ಕೂಡ ಚರ್ಚೆ ಆಗ್ತಾ ಇದೆ. ಅಧಿಕಾರ ಹಂಚಿಕೆಯ ಒಪ್ಪಂದ ಆಗಿದೆಯೋ ಇಲ್ವೋ ಅಂತ ಹೇಳಿಲ್ಲ. ಆಗಿದ್ರೆ ಆಗಿದೆ ಅಂತ ಹೇಳ್ಬೋದಿತ್ತು, ಆಗಿಲ್ಲ ಅಂದ್ರೆ ಆಗಿಲ್ಲ ಅಂತ ಹೇಳ್ಬೋದಿತ್ತು. ಬಟ್ ಹೈಕಮಾಂಡ್ ಮಾಡಿದ ಎಡವಟ್ಟಿನಿಂದಾಗಿ ಇವತ್ತಿನವರೆಗೂ ರಾಜ್ಯ ಕಾಂಗ್ರೆಸ್ನಲ್ಲಿ ಆ ಗೊಂದಲ ಹಾಗೆ ಮುಂದುವರಿತಾ ಇದೆ. ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ರಾಜ್ಯ ಕಾಂಗ್ರೆಸ್ ನಾಯಕರು ಅದ್ಯಾಕೆ ಈ ರೀತಿ ಕೆರೆದು ಹುಣ್ಣು ಮಾಡ್ಕೊಳ್ತಾರೋ ಗೊತ್ತಿಲ್ಲ. ಮುಖ್ಯಮಂತ್ರಿ ಬದಲಾವಣೆ ವಿಷಯಕ್ಕೆ ಸಂಬಂಧಪಟ್ಟಂತೆ ಇಂಥ ಗೊಂದಲವನ್ನ ಸೃಷ್ಟಿ ಮಾಡ್ಕೊಳ್ತಾ ಇದ್ದಾರೆ. ಮುಖ್ಯಮಂತ್ರಿ ಬದಲಾವಣೆ ವಿಷಯದ ಬಗ್ಗೆ ಜೋರ್ ಚರ್ಚೆ ಆಗತ್ತೆ, ಆಮೇಲೆ ದಿಢೀರ್ನೆ ತಣ್ಣಗಾಗ್ಬಿಡುತ್ತೆ. ಏನೂ ಚರ್ಚೆನೇ ಇಲ್ಲ ಅನ್ನೋ ರೀತಿ ಇರುತ್ತೆ, ದಿಢೀರ್ನೆ ಚರ್ಚೆ ಉಟ್ಕೊಳ್ಳುತ್ತೆ. ಹೀಗೆ ಅನವಶ್ಯಕವಾದಂಥ ಗೊಂದಲವನ್ನ ನಿರ್ಮಾಣ ಮಾಡ್ಕೊಳ್ತಿದ್ದಾರೆ ರಾಜ್ಯ ಕಾಂಗ್ರೆಸ್ ನಾಯಕರು. ಮತ್ತು ಗೊಂದಲ ಉಟ್ಕೊಳ್ಳಿಕ್ಕೆ ಹೈಕಮಾಂಡ್ ನಾಯಕರು ಕೂಡ ಪರೋಕ್ಷವಾಗಿ ಕಾರಣ ಆಗ್ತಾ ಇದ್ದಾರೆ. ಈಗ ಮತ್ತೆ ಕಾಂಗ್ರೆಸ್ ಪಾಳೆಯದ ಒಳಗೆ ನವೆಂಬರ್ ಕೊನೆಯ ಒಳಗೆ ಮುಖ್ಯಮಂತ್ರಿ ಬದಲಾಗ್ಬೋದು ಅನ್ನುವಂಥ ಚರ್ಚೆ ಉಟ್ಕೊಂಡಿದೆ. ನಿಜಕ್ಕೂ ನವೆಂಬರ್ ಒಳಗೆ ಅಥವಾ ಮುಂದಿನ ತಿಂಗಳು ಅಂತಾನೆ ಅಂದ್ಕೊಳ್ಳಿ, ಮುಖ್ಯಮಂತ್ರಿ ಬದಲಾವಣೆ ಆಗತ್ತಾ? ಬದಲಾವಣೆ ಆಗೋದಿದ್ರೆ ಆ ಸುಳಿವು ಇಷ್ಟೊತ್ತಿಗೆ ಸಿಗ್ತಿರ್ಲಿಲ್ವಾ? ಸಿದ್ದರಾಮಯ್ಯ ಅವರಂತಹ ಜನನಾಯಕರನ್ನ ಏಕಾಏಕಿ ನೀವು ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡಿ ಅಂತ ಕಾಂಗ್ರೆಸ್ ಹೈಕಮಾಂಡ್ ಹೇಳುತ್ತಾ? ಕಾಂಗ್ರೆಸ್ ಅಷ್ಟೇ ಇರಲಿ, ಬೇರೆ ಯಾವುದೇ ಪಕ್ಷ ಇರಲಿ, ಹೀಗೆ ದಿಢೀರನೆ ನೀವು ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡಿ ಅಂತೇಳಿ ಹೇಳಲಿಕ್ಕೆ ಸಾಧ್ಯನಾ? ಒಂದೊಮ್ಮೆ ಹೇಳಿದ್ರೆ ಅದ್ರ ಪರಿಣಾಮ ಏನಾಗುತ್ತೆ? ಈಗಿನ ಕಾಂಗ್ರೆಸ್ ಪರಿಸ್ಥಿತಿಯಲ್ಲಿ ಅದು ಸಾಧ್ಯನಾ? ಮತ್ತೆ ಸಿದ್ದರಾಮಯ್ಯ ಇದಕ್ಕೆ ಯಾವ ರೀತಿಯಲ್ಲಿ ಪ್ರತಿಕ್ರಿಯಿಸ್ಬೋದು? ಸೊ ಈ ಥರದ ಪ್ರಶ್ನೆಗಳು ಈಗ ರಾಜಕೀಯ ಪಡಸಾಲಿನಲ್ಲಿ, ಪೊಲಿಟಿಕಲ್ ಕಾರಿಡಾರ್ನಲ್ಲಿ ಕೇಳಿ ಬರ್ತಾ ಇದೆ. ಅದ್ರ ಬಗ್ಗೆ ಹೇಳ್ತೀನಿ. ಅದಕ್ಕೆ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವು ಇನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ಚರ್ಚೆ ಇಲ್ವೇ ಇಲ್ಲ, ಇದು ಮಾಧ್ಯಮಗಳ ಸೃಷ್ಟಿ ಅಂತ ಹೇಳ್ತಾನೆ ಇರ್ತಾರೆ. ಆದರೆ ಕಾಂಗ್ರೆಸ್ ಪಾಳೆಯದ ಒಳಗೆ ಮುಖ್ಯಮಂತ್ರಿ ಬದಲಾವಣೆ ವಿಷಯ ಈಗಲೂ ಕೂಡ ಚರ್ಚೆ ಆಗ್ತಾ ಇದೆ. ಮೊನ್ನೆ ಮೊನ್ನೆ ಒಬ್ಬ ಶಾಸಕರು DK Shivakumar ಅವರನ್ನ ಭೇಟಿ ಮಾಡಿದ್ದಾರೆ. ಆಗ ಮಂತ್ ಎಂಡ್ವರೆಗೆ ನೋಡ್ತಾ ಇರಪ್ಪ ನೀನು ಅಂತ ಅವರು ಹೇಳಿದ್ದಾರೆ. ಅಂದರೆ ಆಗ ನಾನು ಮುಖ್ಯಮಂತ್ರಿ ಆಗಿರ್ತೀನಿ ಅಂತ, ನಂಬರ್ 1. ನಂಬರ್ 2, ಇನ್ನೊಬ್ರಿಗೆ ಹೇಳಿದ್ದಾರೆ, ನಾನು ಬೆಳಗಾವಿ ಅಧಿವೇಶನಕ್ಕೆ ಮುಖ್ಯಮಂತ್ರಿಯಾಗಿ ಹೋಗ್ತೀನಿ ಅಂತ. ಅವರು ಸ್ವಲ್ಪ ಹೇಳಿರ್ಬೋದು, ಶಾಸಕರು ಸಚಿವರು ನಮಗೆ ಒಂದು ಸ್ವಲ್ಪ ಉಪ್ಪು ಖಾರ ಮಸಾಲೆ ಎಲ್ಲ ಹಾಕಿ ಜಾಸ್ತಿ ನಮಗೆ ಹೇಳ್ಬೋದು. ಬಟ್ ಈ ರೀತಿ ಚರ್ಚೆ ಇರೋದಂತೂ ಸತ್ಯ.
ಇದರಿಂದ ಕಾಂಗ್ರೆಸ್ ಹೈಕಮಾಂಡ್ ನಿಜಕ್ಕೂ ಸಿದ್ದರಾಮಯ್ಯ ಅವರಿಗೆ ಮುಖ್ಯಮಂತ್ರಿ ಸ್ಥಾನವನ್ನು ಬಿಟ್ಕೊಡಿ ಅಂತ ಹೇಳುತ್ತಾ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಉದ್ಭವಿಸುತ್ತೆ. ಯಾಕೆಂದರೆ ಈ ಕ್ಷಣದವರೆಗೂ ಕೂಡ ನಾನು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಈ ಟ್ರೈ ಮಾಡಲಿಕ್ಕೆ, ಅಂದರೆ ಇದನ್ನು ಪತ್ತೆ ಹಚ್ಚಲಿಕ್ಕೆ ಟ್ರೈ ಮಾಡಿದ್ದೀನಿ, ಭಾಳ ಜನ ಜೊತೆ ಮಾತಾಡಿದ್ದೀನಿ, ಶಾಸಕರಿಂದ ಹಿಡಿದು ಸಚಿವರಿಂದ ಹಿಡಿದು ಬೇರೆ ಮುಖ್ಯಮಂತ್ರಿಗಳಿಗೆ ಆಪ್ತರಾಗಿರುವಂಥವ್ರು ಎಲ್ರಿಗೂ, ಇನ್ಫ್ಯಾಕ್ಟ್ DK Shivakumar ಅವರಿಗೆ ಆಪ್ತರಾಗಿರುವಂಥವ್ರ ಜೊತೆಗೂ ಕೂಡ ಮಾತನಾಡಿದ್ದೀನಿ. ಬಟ್ ಯಾವ ಕಾರ್ನರಲ್ಲೂ ಕೂಡ ಸಿದ್ದರಾಮಯ್ಯ ಅವ್ರಿಗೆ ಕಾಂಗ್ರೆಸ್ ಹೈಕಮಾಂಡ್ ನೀವು ಮುಖ್ಯಮಂತ್ರಿ ಸ್ಥಾನಕ್ಕೆ ಬಿಟ್ಕೊಡ್ಬೇಕು ಈ ನವೆಂಬರ್ ಎಂಡಿಗೆ ಅಥವಾ ನವೆಂಬರ್ ತಿಂಗಳಲ್ಲಿ ಅಂತನ್ನುವಂಥ ಸಂದೇಶ ಬಂದಿಲ್ಲ ಅನ್ನುವಂಥ ಮಾಹಿತಿಯೇ ಸಿಗ್ತಾ ಇದೆ. ಅಂದರೆ ಈ ಕ್ಷಣದವರೆಗೂ ಅಂಥ ಮಾಹಿತಿ ಸಿಕ್ಕಿಲ್ಲ ಅಥವಾ ಅಧಿಕಾರ ಹಂಚಿಕೆಯ ಒಪ್ಪಂದ ಆಗಿಲ್ಲ ಅಂತ ಅಂದ್ಕೊಂಡ್ರೆ, ಈಗ ದಿಢೀರ್ನೆ ಹೈಕಮಾಂಡ್ ಸಿದ್ದರಾಮಯ್ಯ ಅವರಿಗೆ ನೀವು ಮುಖ್ಯಮಂತ್ರಿ ಸ್ಥಾನವನ್ನು ಬಿಟ್ಕೊಡಿ ಅಂತ ಹೇಳಲಿಕ್ಕಾಗತ್ತಾ? ಇನ್ ಕೇಸ್ ಆಗಿ ಹೇಳಬೇಕು ಅಂದರೆ ಅಫ್ಕೋರ್ಸ್ ಸಿದ್ದರಾಮಯ್ಯ ಅವರು ಜನನಾಯಕ, ರಾಜ್ಯಾದ್ಯಂತ ಸುತ್ತಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರೋದ್ರಲ್ಲಿ ಜಾಸ್ತಿ ಕೊಡುಗೆ ಖಂಡಿತ ಕೊಟ್ಟಿದ್ದಾರೆ. ಆದರೆ DK Shivakumar ಅವರ ಕೊಡುಗೆ ಏನೂ ಇಲ್ಲ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. DK Shivakumar KPCC ಅಧ್ಯಕ್ಷ ಆಗುವ ಮೊದಲು ಕಾಂಗ್ರೆಸ್ ಒಂಥರ ನಿಸ್ತೇಜವಾಗಿತ್ತು, ಪಕ್ಷ ಸಂಘಟನೆ ಸೊರಗೋಗಿತ್ತು. ಕಾಂಗ್ರೆಸ್ ಪಕ್ಷದಲ್ಲಿ ಕಾರ್ಯಕರ್ತರಲ್ಲಿ ಹೊಸ ಹುಮ್ಮಸ್ಸನ್ನು ತಂದಂಥವ್ರು DK Shivakumar. ಸಂಘಟನೆ ಮಾಡಿದರು, ಬಹಳ ಅದ್ಭುತವಾಗಿ ಮಾಡಿದರು, ಬೇರೆ ಬೇರೆ ರೀತಿಯ ಕ್ಯಾಂಪೇನನ್ನು ಮಾಡಿದರು. ಅದರಿಂದಾಗಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಲಿಕ್ಕೆ ಸಾಧ್ಯ ಆಯಿತು. ಸಿದ್ದರಾಮಯ್ಯ ಅವ್ರದ್ದು ಒಂದು ತೂಕ, ಒಂದು ಗುಲ್ಗಂಜಿ ಜಾಸ್ತಿ ಇರ್ಬೋದು, ಬಟ್ DK Shivakumar ಅವ್ರ ಪಾತ್ರ ಕೂಡ ಇದೆ. ಹಾಗಾಗಿ ಕಾಂಗ್ರೆಸ್ ಹೈಕಮಾಂಡ್ಗೆ DK Shivakumar ಅವ್ರಿಗೂ ಕೂಡ ಅಧಿಕಾರವನ್ನು ಕೊಡಬೇಕು ಅಂತ ಲೆಕ್ಕಾಚಾರ ಇರ್ಬೋದು. ಆದರೆ ಅದನ್ನು ಸಿದ್ದರಾಮಯ್ಯ ಅವರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡೇ ತಾನೇ ಸಾಧ್ಯ. ಅಧಿಕಾರ ಹಂಚಿಕೆಯ ಒಪ್ಪಂದ ಆಗಿದ್ರೆ ಅದು ಬೇರೆ ಮಾತು, ಗೊತ್ತಿಲ್ಲ ಅದನ್ನ ಅದ್ರ ಬಗ್ಗೆ ಅಂತೂ ಯಾರೂ ಸ್ಪಷ್ಟಪಡಿಸಿಲ್ಲ. ಇನ್ಫ್ಯಾಕ್ಟ್ ಇಷ್ಟೆಲ್ಲ ಗೊಂದಲ ನಿರ್ಮಾಣ ಆಗಲಿಕ್ಕೆ ಅದೇ ಕಾರಣ, ಕಾಂಗ್ರೆಸ್ ಹೈಕಮಾಂಡ್ ಕಾರಣ. ಅಧಿಕಾರ ಹಂಚಿಕೆಯ ಒಪ್ಪಂದ ಆಗಿದೆಯೋ ಇಲ್ವೋ ಅಂತ ಹೇಳಿಲ್ಲ. ಆಗಿದ್ರೆ ಆಗಿದೆ ಅಂತ ಹೇಳ್ಬೋದಿತ್ತು, ಆಗಿಲ್ಲ ಅಂದರೆ ಆಗಿಲ್ಲ ಅಂತ ಹೇಳ್ಬೋದಿತ್ತು. ಆ ಕ್ಷಣಕ್ಕೆ ಒಂದಷ್ಟು ರಾಜಕೀಯ ಸಂಚಲನ ಉಂಟಾಗ್ತಾ ಇತ್ತು, ಆಮೇಲೆ ಸರಿ ಹೋಗ್ತಾ ಇತ್ತು. ಬಟ್ ಹೈಕಮಾಂಡ್ ಮಾಡಿದ ಎಡವಟ್ಟಿನಿಂದಾಗಿ ಇವತ್ತಿನವರೆಗೂ ರಾಜ್ಯ ಕಾಂಗ್ರೆಸ್ನಲ್ಲಿ ಆ ಗೊಂದಲ ಹಾಗೆ ಮುಂದುವರಿತಾ ಇದೆ. ಅದು ಅಧಿಕಾರ ಹಂಚಿಕೆಯ ಒಪ್ಪಂದ ಆಗಿದೆ, ಅದು ಬಿಡಿ. ಈಗ ದಿಢೀರನೆ ಅಧಿಕಾರ ಹಂಚಿಕೆಯ ಒಪ್ಪಂದ ಆಗಿಲ್ಲದೆ ಇದ್ರೆ ಸಿದ್ದರಾಮಯ್ಯ ಅವರಿಗೆ ನೀವು ರಾಜೀನಾಮೆಯನ್ನ ಕೊಡಿ, ಅಧಿಕಾರವನ್ನ ಬಿಟ್ಕೊಡಿ ಅಂತ ದಿಢೀರನೆ ಹೇಳಲಿಕ್ಕೆ ಸಾಧ್ಯನಾ? ಅವ್ರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಸ್ವಲ್ಪ ಸಮಯ ಕೊಟ್ಟು, ಯಾಕೆಂದ್ರೆ ಅದು ರಾಜಕಾರಣದಲ್ಲಿ ಆ ಥರದ್ದು ಏನೇನೋ ಇರುತ್ತೆ. ದಿಢೀರ್ನೆ ಹೇಳಿದ್ರೆ ಬೇರೆ ಬೇರೆ ರೀತಿಯ ಪರಿಣಾಮವನ್ನ, ದುಷ್ಪರಿಣಾಮವನ್ನ ಬೀರುವ ಸಾಧ್ಯತೆಗಳು ಇರ್ತವೆ.
ಆದರೆ ಇಲ್ಲಿವರೆಗೂ ಆ ಥರದ್ದು ಹೇಳೇ ಇಲ್ಲ ಕಾಂಗ್ರೆಸ್ ಹೈಕಮಾಂಡ್. ಈಗ ನವೆಂಬರ್ ಕೊನೆಯಲ್ಲಿ ಆಗಬೇಕು ಅಂದರೆ ದಿಢೀರ್ನೇ ಹೇಳ್ಬೇಕು. ಒಂದಿನ ಯಾವತ್ತೋ ಡೆಲ್ಲಿ ಕರೆಸ್ಕೊಂಡು ಅಥವಾ ಬೈ ಫೋನಲ್ಲಿ ಹೇಳೋದು ನನ್ನ ಪ್ರಕಾರ ಭಾಳ ಕಷ್ಟ. ದೆಹಲಿ ಕರೆಸ್ಕೊಂಡು ಕನ್ವಿನ್ಸ್ ಮಾಡಿ ಹೇಳಬೇಕಾಗತ್ತೆ. ಈಗ ನವೆಂಬರ್ 15ನೇ ತಾರೀಕು ಮುಖ್ಯಮಂತ್ರಿ ಸಿದ್ದರಾಮಯ್ಯ ದೆಹಲಿಗೆ ಹೋಗ್ತಿದ್ದಾರೆ. ಅವತ್ತು ಕೂಡ ಹೈಕಮಾಂಡ್ ನಾಯಕರ ಭೇಟಿ ನಿಗದಿ ಆಗಿಲ್ಲ. ಮತ್ತು ಇನ್ಯಾವಾಗ ಕರೆದು ಮಾತಾಡೋದು, ಅವ್ರಿಗೆ ಟೈಮ್ ಯಾವಾಗ ಕೊಡೋದು? ಸೊ ಈ ಥರದ ಒಂದು ಗೊಂದಲ ನಿರ್ಮಾಣ ಆಗ್ತಾ ಇದೆ ನೋಡಿ. ಸಿದ್ದರಾಮಯ್ಯ ಅವರನ್ನ ದಿಢೀರ್ನೆ ಹಂಗೆ ತೆಗೆದಾಕ್ಲಿಕ್ಕೆ ಆಗಲ್ಲ ಅಂತ ನಾನು ಹೇಳ್ತಿದ್ದೀನಿ ಮಾತ್ರಕ್ಕೆ ನಾನು ಸಿದ್ದರಾಮಯ್ಯ ಪರ ಅಂತ ನೀವು ಒಂದಷ್ಟು ಟ್ರೋಲ್ ಮಾಡ್ಬೋದು. DK Shivakumar ಅಭಿಮಾನಿಗಳಿರ್ತೀರಿ, ಜಾತಿಯವರು ಇರ್ತೀರಿ. ಅಫ್ಕೋರ್ಸ್ ನಾನು ಸಿದ್ದರಾಮಯ್ಯ ಅವ್ರಿಗೂ ನಾನು DK Shivakumar ಅವರಷ್ಟೇ ಪಾತ್ರ ಇದೆ, ಒಂದೇ ಒಂದು ಗುಲ್ಗಂಜಿ ವ್ಯತ್ಯಾಸ ಅಂತ ಹೇಳಿದಾಗ ಕೆಲವು ಸಿದ್ದರಾಮಯ್ಯ ಅಭಿಮಾನಿಗಳಿಗೂ ಕೋಪ ಉಕ್ಕಿ ಬರ್ಬೋದು. ಬಟ್ ವಾಸ್ತವದಲ್ಲಿ ನಾನು ರಾಜಕೀಯ ವರದಿಗಾರಿಕೆ ಮಾಡಿದ ನನ್ನ ಅನುಭವದಲ್ಲಿ ಹೇಳಬೇಕು ಅಂತಂದರೆ, ಸಿದ್ದರಾಮಯ್ಯ ಅವರನ್ನು ಕಾಂಗ್ರೆಸ್ ಹೈಕಮಾಂಡ್ ನೀವು ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡಿ ಅಂತ ಈ ಕ್ಷಣದಲ್ಲಿ ಅಥವಾ ಈ ಸಂದರ್ಭದಲ್ಲಿ ಅಥವಾ ಈಗಿನ ರಾಜಕೀಯ ಪರಿಸ್ಥಿತಿಯಲ್ಲಿ ಹೇಳೋದು ಬಹಳ ಬಹಳ ಕಷ್ಟ. ಅವ್ರನ್ನ ಆಗ ಹೇಳಬೇಕು ಅಂದರೆ ಅವ್ರಿಗೊಂದು ಸ್ವಲ್ಪ ಸಮಯ ಕೊಡಬೇಕಾಗತ್ತೆ. ಒನ್ಸ್ ಅಗೇನ್ ನಾನು ಇದು ನನ್ನ ಅಭಿಪ್ರಾಯ ಮತ್ತು ನನ್ನ ರಾಜಕೀಯ ವರದಿಗಾರಿಕೆ ಅನುಭವದಲ್ಲಿ ಹೇಳ್ತಿರೋ ಮಾತು. ಸಮಯ ಕೊಡಬೇಕಾಗತ್ತೆ. ಹಾಗೆ ಕೊಟ್ಟರು ಅಂತ ಅಂದ್ಕೊಂಡ್ರೆ ಇದು ಸಮಯ ಮೀನ್ಸ್ ಒಂದು ವಾರ ಒಂದು ತಿಂಗಳು ಅಲ್ಲ ನನ್ನ ಪ್ರಕಾರ. ಮುಂದಿನ ಬಜೆಟ್ವರೆಗೆ ಅಥವಾ ದೇವರಾಜ ಅರಸು ದಾಖಲೆ ಮುರಿಯೋವರೆಗೆ ಈ ರೀತಿ ಏನೋ ಕೊಡಬೇಕಾಗತ್ತೆ. ಸೊ ಅಲ್ಲಿವರೆಗೂ ಕೂಡ ಇದೇನೂ ಆಗಿಲ್ಲ. ಅಂದರೆ ಈ ಕ್ಷಣವರೆಗೂ ಆ ಪ್ರೋಸೆಸ್ಸು, ಆ ಥರದ ಮನವೊಲಿಸುವಂಥ ಕೆಲಸ, ಸಿದ್ದರಾಮಯ್ಯ ಜೊತೆಗೆ ಮಾತಾಡುವಂಥ ಕೆಲಸ, ಮತ್ತು ಅದಕ್ಕೆ DK Shivakumar ಅವ್ರನ್ನೂ ಕನ್ವಿನ್ಸ್ ಮಾಡ್ಬೇಕಲ್ಲ, ಆ ಕೆಲಸಗಳು ಆಗಿಲ್ಲ. ಆದರೆ ಅನವಶ್ಯಕವಾಗಿ ಚರ್ಚೆಗಳಾಗ್ತವೆ. ಅದಕ್ಕೆ ನಾನು ಆರಂಭದಲ್ಲಿ ಹೇಳಿದ್ದು, ಕಾಂಗ್ರೆಸ್ನವರು ಅದು ಯಾಕೆ ಈ ರೀತಿ ಕೆರೆದು ಹುಣ್ಣು ಮಾಡ್ಕೊಳ್ತಿದಾರೋ ಅಂತ. ಬಿಹಾರದಲ್ಲಿ ಕಾಂಗ್ರೆಸ್ ನೇತೃತ್ವದ ಇಂಡಿಯಾ ಮೈತ್ರಿಕೂಟ ಗೆಲ್ಲುವ ಸಾಧ್ಯತೆಗಳು ಬಹಳ ಬಹಳ ಕಮ್ಮಿ. ಹಂಗಾದರೆ ಕಾಂಗ್ರೆಸ್ ರಾಷ್ಟ್ರೀಯ ಮಟ್ಟದಲ್ಲಿ ಚೇತರಿಸ್ಕೊಳ್ಳಿಕ್ಕೆ ಇನ್ನೂ ಸ್ವಲ್ಪ ಸಮಯ ಬೇಕಾಗುತ್ತೆ. ಅದೊಂದು ಅವರಿಗಿರುವಂತಹ ಪ್ರತಿಕೂಲ ಪರಿಸ್ಥಿತಿ. ಈ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಅವ್ರಿಗೆ ರಾಜೀನಾಮೆಯನ್ನು ಕೊಡಿ, ಮುಖ್ಯಮಂತ್ರಿ ಸ್ಥಾನವನ್ನು ಬಿಟ್ಟುಕೊಡಿ ಅಂತ ಹೇಳೋದು ತುಂಬ ಕಷ್ಟ. ಅದಲ್ಲದೆ ನೀವು ರಾಷ್ಟ್ರಮಟ್ಟದಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಬೇರೆ ರೀತಿ ಯೋಚನೆ ಮಾಡಬೇಕಾಗುತ್ತೆ. ಈಗ ಕಾಂಗ್ರೆಸ್ನ ಮುಖ್ಯಮಂತ್ರಿಗಳು ಯಾರ್ಯಾರು? ಮೂರು ರಾಜ್ಯದಲ್ಲಿದೆ, ಕರ್ನಾಟಕ, ತೆಲಂಗಾಣ, ಹಿಮಾಚಲ್ ಪ್ರದೇಶ. ಎರಡು ರಾಜ್ಯಗಳಲ್ಲಿ ಅಪ್ಪರ್ ಕಾಸ್ಟ್ಗಳನ್ನ ಮುಖ್ಯಮಂತ್ರಿಗಳಿದ್ದಾರೆ, ಇಲ್ಲಿ OBCಯ ಮುಖ್ಯಮಂತ್ರಿ ಇದ್ದಾರೆ ಸಿದ್ದರಾಮಯ್ಯ. ಇದನ್ನು ನೋಡ್ಬೇಕಲ್ವಾ? ಯಾಕಂದ್ರೆ ರಾಹುಲ್ ಗಾಂಧಿ ಸೋಷಿಯಲ್ ಜಸ್ಟಿಸ್ ಬಗ್ಗೆ ಮಾತಾಡ್ತಾರೆ, ಜಾತಿ ಸಮೀಕ್ಷೆ ಬಗ್ಗೆ ಮಾತಾಡ್ತಾರೆ, ಮತ್ತೆ ಆಯಕಟ್ಟಿನ ಜಾಗಕ್ಕೆ ಅಹಿಂದ ವರ್ಗದವರು, ಹಿಂದುಳಿದವರು, ದಲಿತರು, ಆದಿವಾಸಿಗಳು, ಅಲ್ಪಸಂಖ್ಯಾತರು ಬರಬೇಕು ಅಂತೆಲ್ಲ ಮಾತಾಡ್ತಾರೆ. ರಾಹುಲ್ ಗಾಂಧಿ ಆಗ ಮಾತಾಡುವಂಥ ನೈತಿಕತೆ ಉಳ್ಕೊಳ್ಳುತ್ತಾ ಇನ್ ಕೇಸ್ ಸಿದ್ದರಾಮಯ್ಯ ಅವ್ರನ್ನ ಡಿಸ್ಟರ್ಬ್ ಮಾಡಿದ್ರೆ? ರಾಹುಲ್ ಗಾಂಧಿ ಅವರು ಕರಪ್ಷನ್ ಬಗ್ಗೆ ಮಾತಾಡ್ತಾರೆ.
ಸೊ ಇಲ್ಲಿ DK Shivakumar ಅವ್ರ ಮೇಲೆ ಇನ್ನೂ ಆರೋಪಗಳು ಬೇರೆ ಬೇರೆ ಇದಾವಲ್ಲ, ಭ್ರಷ್ಟಾಚಾರದ ಆರೋಪಗಳು. ಈಗ ಎಲ್ಲ ಪ್ರಕರಣದಲ್ಲೂ ಕ್ಲೀನ್ ಚಿಟ್ ಆಗಿದ್ರೆ ಅದು ಬೇರೆ ಬೇರೆ ರೀತಿ ಆಗ್ತಿತ್ತು. ಇನ್ನೂ ಅವರು ಆರೋಪಿ ಸ್ಥಾನದಲ್ಲಿ ಇದ್ದಾರೆ. ಅಂಥವ್ರನ್ನ ಮುಖ್ಯಮಂತ್ರಿಯಾಗಿ ಮಾಡಿದರೆ ರಾಹುಲ್ ಗಾಂಧಿ ನೈತಿಕವಾಗಿ ಅವರು ಭ್ರಷ್ಟಾಚಾರದ ಬಗ್ಗೆ ಮಾತಾಡಲಿಕ್ಕೆ ಹೇಗೆ ಸಾಧ್ಯ ಆಗುತ್ತೆ ಮುಂದಿನ ದಿನಗಳಲ್ಲಿ? ಸೊ ಹೀಗೆ ಕಾಂಗ್ರೆಸ್ ಹೈಕಮಾಂಡ್ ದೂರದೃಷ್ಟಿಯಿಂದ ನೋಡಿದ್ರು ಅಥವಾ ರಾಷ್ಟ್ರೀಯ ಮಟ್ಟದಿಂದ ನೋಡಿದ್ರು ಕೂಡ ಅವರು ಅಷ್ಟು ಸುಲಭವಾಗಿ Siddaramaiah ಅವರನ್ನು ಚೇಂಜ್ ಮಾಡಲಿಕ್ಕೆ ಸಾಧ್ಯ ಆಗಲ್ಲ, ಹಾಗೆ ಹೇಳಲಿಕ್ಕೆ ಸಾಧ್ಯ ಆಗಲ್ಲ, ದಿಢೀರಂತೂ ಹೇಳಲಿಕ್ಕಂತೂ ಸಾಧ್ಯನೇ ಆಗಲ್ಲ. ಅದರಿಂದಾಗಿ ನಾನು ಹೇಳಿದ್ದು, ಈ ಕ್ಷಣದವರೆಗೂ ಆ ಥರದ ಏನೂ ಬೆಳವಣಿಗೆ ಆಗಿಲ್ಲದಿರೋದ್ರಿಂದ ಇದು ಅನವಶ್ಯಕವಾದಂತಹ ಗೊಂದಲ, ಕಾಂಗ್ರೆಸ್ನವರೇ ಮಾಡ್ಕೊಳ್ತಿರುವಂತಹ ಹುಣ್ಣು ಸಮಸ್ಯೆ. ಇದು ನನ್ನ ಖಚಿತವಾದಂತಹ ಅಭಿಪ್ರಾಯ. ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಜೊತೆಗೆ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.